ನಮಸ್ಕಾರ ಎಲ್ರಿಗೂ Science at home ಎಕ್ಸ್ಪೆರಿಮೆಂಟ್ಗಳಿಗೆ ಸುಸ್ವಾಗತ. ಈಗ ನಾವು ಸರ್ಫೇಸ್ ಟೆನ್ಷನ್ ಅಥವಾ ಮೇಲ್ಮೈ ಎಳೆತದ ಒಂದು ಪ್ರಯೋಗನ ಮಾಡ್ತಾಯಿದ್ದೀವಿ. ಇದಕ್ಕೋಸ್ಕರ ಒಂದು ಪೇಪರ್ ಕಪ್ಪಲ್ಲಿ ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋಣ. ನೀರಿನ ಗುಣ ಏನು ಅಂದರೆ ಅದಕ್ಕೆ ಒಂದು ಮೇಲ್ಮೈ ಎಳೆತ ಇರುತ್ತೆ. ಇದನ್ನು ನಾವು ಬರೀ ಕಣ್ಣಲ್ಲಿ ನೋಡೋದು ಹೇಗೆ? ಅದಕ್ಕೋಸ್ಕರ ನಾವು ಒಂದು ಮೆಣಸಿನ ಪುಡಿನ ಉಪಯೋಗಿಸ್ಕೊಳ್ಳೋಣ. ಮೆಣಸಿನ ಪುಡಿನೇ ಯಾಕೆ ಅಂದರೆ ಅದು ಹಗುರವಾಗಿರುತ್ತೆ ಮತ್ತು ಅದರಲ್ಲಿ ಒಂದು ಸ್ವಲ್ಪ ಎಣ್ಣೆ ಅಂಶ ಇರುತ್ತೆ. ಈಗ ಅದ್ರ ಮೇಲೆ ಹಾಕಿದಾಗ ನೀವೇ ನೋಡ್ತಾ ಇರ್ಬೋದು, ಅದೊಂದು ಸೂಕ್ಷ್ಮಾಣು ಜೀವಿಗಳ ಚಲನೆ ನೀರಿನ ಮೇಲ್ಮೈ ಮೇಲೆ ಹೋಗ್ತಾ ಇರೋ ಥರ ಕಾಣುತ್ತೆ. ಇಂಥ ಮೇಲ್ಮೈ ಎಳೆತನ ಬಹಳ ಸುಂದರವಾಗಿ ಈ ಮೆಣಸಿನ ಪುಡಿ ತೋರಿಸ್ತಾ ಇದೆ. ಈಗ ನಾವು ಇದನ್ನು ಬದಲಾಯಿಸೋದು ಹೇಗೆ? ಇದಕ್ಕೋಸ್ಕರ ಸ್ವಲ್ಪ ಸೋಪಿನ ಅಂಶ ಇರುವಂತಹ ಒಂದು ನಾಲ್ಕಾರು ಹನಿಗಳನ್ನ ಇದ್ರ ಮೇಲೆ ಹಾಕಿದಾಗ ಏನಾಗುತ್ತೆ ನೋಡೋಣ. ನೋಡಿ, ಎಲ್ಲ ತಕ್ಷಣ ಪಕ್ಕಕ್ಕೆ ಹೋಯಿತು. ಹೀಗೆ ಹೋಗೋದ್ರಿಂದ ಇದು ಮೇಲ್ಮೈ ಮೇಲೆ ಉಂಟಾಗುವಂತಹ ಒಂದು ಚಲನೆನ ತೋರಿಸ್ತಾ ಇದೆ. ಈ ಎಳೆತನ ಇದು ಮೂವ್ಮೆಂಟಿಂದ ತೋರಿಸ್ತಾ ಇದೆ. ಧನ್ಯವಾದ.